ಸರ್ಕಾರದಲ್ಲಿ ಹತ್ತು ವರ್ಷಗಳ ಕಾಲ ನಾವು ಸರ್ಕಾರ ನಡೆಸಿದ್ದೇವೆ. ನಾವು ಹತ್ತು ವರ್ಷಗಳ ಕಾಲದಲ್ಲಿ ಸರ್ಕಾರ ನಡೆಸೋರಲ್ಲಿ ಇಂಥ ಇಂಥ ಯೋಜನೆ ಇಲ್ಲ ಅಂದ್ರೆ ಅವ್ರಿಗೆ ಅಕ್ಕರೆ ಇಲ್ಲ. ಯಾವುದೋ ಒಂದು ವಿಚಾರನ ಎಲೆಕ್ಷನ್ ಒಂದು ಮೂರ್ ತಿಂಗಳಿದೆ ಅಂದ್ರೆ ಬಂದು ಆ ವಿಚಾರವನ್ನ ದೊಡ್ಡದಾಗಿ ಮಾಡ್ಬಿಡ್ತಾರೆ, ಏನೋ ಹೇಳ್ತಾರೆ, ಅಧಿಕಾರಕ್ಕೆ ಬಂದ್ಬಿಡ್ತಾರೆ. ಅಧಿಕಾರಕ್ಕೆ ಬಂದ ನಂತರ ಯಾವುದೇ ಒಂದು ಹಿತವಾದಂತ ಒಂದು ಕಾರ್ಯಕ್ರಮ ಆಗಲಿ, ಸಾರ್ವಜನಿಕರಿಗೆ ಶಿಕ್ಷಣದ ವ್ಯವಸ್ಥೆ, ಸಾರ್ವಜನಿಕರಿಗೆ ಸ್ವಾವಲಂಬನೆ, ಇಂಥ ಯಾವುದೇ ಒಂದು ವಿಚಾರಗಳೆಲ್ಲ ಅವ್ರ ತಲೆಯಲ್ಲಿ ಇಲ್ಲ. ಬರೀ ಅವರು ಒಂದು ಎರಡು ಕಾನ್ಸೆಪ್ಟ್ಗಳನ್ನು ಮಾಡಿಕೊಂಡು ಅವರು ಮುಂದುವರಿತಿದ್ದಾರೆ. ಉದಾಹರಣೆಗೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಅಂಬಾನಿ ಅವರ ಒಂದು ಸ್ಥಿರಾಸ್ತಿ ಇಡೀ ಭಾರತ ದೇಶದಲ್ಲಿ ಎರಡು ಲಕ್ಷ ಕೋಟಿ ಇತ್ತು. ಎರಡು ಲಕ್ಷ ಕೋಟಿ ಇದ್ದಂತಹ ಅಂಬಾನಿ ಅವರ ಆಸ್ತಿ ಇವತ್ತು ಆರು ಲಕ್ಷ ಎಂಬತ್ತು ಸಾವಿರ ಕೋಟಿ ಆಗಿದೆ. ಐದು ವರ್ಷಗಳ ಅವಧಿಯಲ್ಲಿ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಕೋಟಿ ಹೆಚ್ಚಿಗಿದೆ ಅಂದ್ರೆ ಇದಕ್ಕೆ ಯಾರು ಕಾರಣಕರ್ತರು? ಇದಕ್ಕೇನ ಲಂಗು ಲಗಾಮ್ ಇದೆಯಾ? ಯಾರ ಕೇಳೋರಿದಾರ ಅವ್ರಿಗೆ? ಯಾರು ಕೇಳೋರಿಲ್ಲ. ಉದಾಹರಣೆಗೆ ಅಂಬಾನಿ ಅವರು ಮೊನ್ನೆ ಒಂದು ಮದುವೆ ಮಾಡಿದ್ರು, ಮಾಡ್ಲಿ, ಅವ್ರ ಮನೆಯಲ್ಲಿ ಮದುವೆ ಆಗುದು ಸಂತೋಷಕರವಾದ ವಿಚಾರ. ಅದು ಪ್ರತಿಯೊಬ್ಬ ಸಂಸಾರಸ್ಥ ಮನೆಯಲ್ಲಿ ಅದು ನಡೆಯಬೇಕಾದಂತ ಒಂದು ಕೆಲಸ ನಡಿಬೇಕು ಖಂಡಿತ. ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದು ಇದು ನಮ್ಮ ದೇಶಕ್ಕೆ ಇದು ಅವಶ್ಯಕತೆ ಇದೆಯಾ? ಆರು ಸಾವಿರ ಕೋಟಿ ರೂಪಾಯಿಗಳ ಮದುವೆ ಅವಶ್ಯಕತೆ ಇದೆಯಾ ಭಾರತ ದೇಶಕ್ಕೆ? ಕೇವಲ ಇಂದು ನಮ್ಮ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಜನರು ಬಡತನದ ರೇಖೆಗಿಂತ ಕಡಿಮೆ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮನ್ನ ಯಾವುದೋ ಒಂದು ದೃಷ್ಟಿಯಿಂದ ನೋಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ಯಾವುದೇ ಮಟ್ಟದಲ್ಲಿ ನೋಡ್ತಾರೆ. ಇಂದು ನಮ್ಮ ಭಾರತ ದೇಶದಲ್ಲಿ ನಾವು ಸರ್ಕಾರ ರಚನೆ ಮಾಡಿ ಎಂತ ಸರ್ಕಾರ ರಚನೆ ಮಾಡಿದೀವಿ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಬಡತನ ದಿನೇ ದಿನೇ ಹೆಚ್ಚುತ್ತಿದೆ, ಬೆಲೆ ಏರಿಕೆ ದಿನೇ ದಿನೇ ಏರ್ತಿದೆ. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಪೆಟ್ರೋಲ್ ಬೆಲೆ ಕೇವಲ ಐವತ್ತು ರೂಪಾಯಿ ಇತ್ತು, ಐವತ್ತು ರೂಪಾಯಿ ಇತ್ತು ಕೇವಲ ಪೆಟ್ರೋಲ್ ಬೆಲೆ. ಡೀಸೆಲ್ ಬೆಲೆ ಮೂವತ್ತೆರಡು ರೂಪಾಯಿ ಇತ್ತು. ಇಂದು ಪೆಟ್ರೋಲ್ ಬೆಲೆ ನೂರ ಹತ್ತು ರೂಪಾಯಿ ಆಗಿದೆ. ಡೀಸೆಲ್ ಬೆಲೆ ಬಂದು ಸುಮಾರು ತೊಂಬತ್ತು ರೂಪಾಯಿ ಆಗಿದೆ. ಏನ್ ಆಗ ನಾವು ಆಮದು ಮಾಡ್ಕೊಂತಿದ್ವಿ ಹೊರದೇಶಗಳಿಂದ, ಕೊಲ್ಲಿ ರಾಷ್ಟ್ರಗಳಿಂದ ಪೆಟ್ರೋಲ್ ಡೀಸೆಲ್ ಆಮದು ಮಾಡ್ಕೊಳ್ಳೋದು. ಕೇವಲ ಒಂದು ಲೀಟರ್ ಪೆಟ್ರೋಲ್ ಬಂದು ನಮ್ಗೆ ಹನ್ನೆರಡು ರೂಪಾಯಿ ಬೀಳುತ್ತೆ, ಡೀಸೆಲ್ ಬಂದು ಎಂಟು ರೂಪಾಯಿ ಬೀಳುತ್ತೆ. Petrol belong to the we are purchasing for the international rate twelve rupees per litre, eight rupees for diesel. No, today two thousand twenty four we are to purchasing in Gulf countries.
ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಾವು ಇವತ್ತು ಕೂಡ ಬ್ಯಾರಲ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಖರೀದಿ ಮಾಡ್ತೀವಿ. ಹನ್ನೆರಡು ರೂಪಾಯಿ ಖರೀದಿ ಮಾಡಿದಂತ ಪೆಟ್ರೋಲ್ ಅನ್ನ ಇವತ್ತು ನೂರ ಹತ್ತು ರೂಪಾಯಿ ಮಾರಾಟ ಮಾಡ್ತಿದ್ದೀರಾ. ಡೀಸೆಲ್ ಎಂಟು ರೂಪಾಯಿ ಖರೀದಿ ಮಾಡಿದಂತ ಡೀಸೆಲ್ ಅನ್ನ ತೊಂಬತ್ತು ರೂಪಾಯಿಗಳಿಗೆ ಮಾರಾಟ ಮಾಡ್ತಿದ್ದೀರಾ. ನಾವೇನು ಕುರಿಗಳ? ಭಾರತ ದೇಶದಲ್ಲಿ ನಾವು ಪ್ರಜೆಗಳಾಗಿ ಹುಟ್ಟಿದೀವಿ, ಕುರಿಗಳಾಗಿ ನಮ್ಮನ್ನು ಮೇಯಿಸ್ತಾ ಇದ್ದೀರಿ ನೀವು. ಕುರಿಗಳ ತರ ನಮ್ಮನ್ನು ಮೇಯಿಸ್ತಾ ಇದ್ದೀರಾ ನೀವು. ಯಾತಕ್ಕೆ? ನಿಮ್ಗೆ ಯಾರು ಕೇಳೋರಿಲ್ಲ. ಈಗ ನಮ್ಮ ಪ್ರತಿಪಕ್ಷದ ನಾಯಕರಾಗಿ ಶ್ರೀ ರಾಹುಲ್ ಜಿ ಅವರು ಲೋಕಸಭೆಯಲ್ಲಿ ಪ್ರತಿನಿತ್ಯ ಸೆಷನ್ ಅಲ್ಲಿ ಎಂತ ಪ್ರಶ್ನೆಗಳನ್ನ ತೆಗಿತಿದ್ದಾರೆ ಅಂದ್ರೆ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೆ, belongs to a common people for his fundamental rights, for the social justice, for the all the country. ಮಣಿಪುರದಲ್ಲಿ ಹಿಂಸಾತ್ಮಕವಾದಂತ ಹಿಂಸೆ ನಡೀತು. ಒಂದ್ ದಿವಸ ಕೂಡ ಪ್ರಧಾನಮಂತ್ರಿಗಳು ಅಲ್ಲಿ ಭೇಟಿ ನೀಡಲಿಲ್ಲ. ಮಣಿಪುರದಲ್ಲಿ ಇರೋದು ಅವರು ಮನುಷ್ಯರಲ್ವಾ? ನಮ್ಮ ಭಾರತೀಯರಲ್ವಾ? ಮಣಿಪುರದಲ್ಲಿರೋರು ಯಾರು? ಇಡೀ ಭಾರತ ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳಿವೆ. ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಜಾರ್ಖಂಡ್, ಬಿಹಾರ್, ಅರುಣಾಚಲ್ ಪ್ರದೇಶ್, ಮಿಜೋರಾಂ, ಮಣಿಪುರ್, ಮೇಘಾಲಯ, ಸಿಕ್ಕಿಂ, ನಾಗಾಲ್ಯಾಂಡ್ ಮತ್ತು ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಇವೆಲ್ಲ ರಾಜ್ಯಗಳು ನಮ್ಮ ದೇಶದ್ದು. ಈ ಮೂವತ್ತೊಂದು ರಾಜ್ಯಗಳಲ್ಲಿ ಇರುವವರೆಲ್ಲ ನಮ್ಮ ಪ್ರಜೆಗಳು, ಅವರೆಲ್ಲ ನಮ್ಮ ಬಂಧುವರು, ನಮ್ಮ ಅಣ್ಣ ತಮ್ಮಂದ್ರು. ಮಣಿಪುರದಲ್ಲಿ ಹಿಂಸಾತ್ಮಕವಾದಂತ ಹಿಂಸೆ ನಡೆದಾಗ ಮಾನ್ಯ ಪ್ರಧಾನಮಂತ್ರಿಗಳು ಮಣಿಪುರಿಗೆ ಭೇಟಿ ನೀಡಲಿಲ್ಲ. ಯಾಕೆ? ಅವರು ಮನುಷ್ಯರಲ್ವಾ? ಮಾನವರಲ್ವಾ ಅವರು? ನೀವು ನಮ್ಮ ದೇಶದ ಪ್ರಧಾನಿ, ಪ್ರತಿಯೊಬ್ಬ ಪ್ರಜೆಯ ಬಗ್ಗೆ ನಿಮಗೆ ಹಕ್ಕಿದೆ. ಪ್ರತಿಯೊಬ್ಬ ಪ್ರಜೆಯು ನಿಮ್ಮವನು. ನಿಮ್ಮಲ್ಲಿ ಒಂದು ಕಪಟವಾದ ಒಂದು ನಾಟಕ ಮಾಡಿದ್ದಕ್ಕೆ ನೀವು ಮಣಿಪುರ್ಗೆ ಹೋಗ್ಲಿಲ್ಲ. ಮಣಿಪುರದಲ್ಲಿ ಸುಮಾರು ಸಾವಿರಾರು ಜನರ ಹತ್ಯೆ ಆಯ್ತು. ಗೋಧ್ರಾ ಇನ್ಸಿಡೆಂಟ್ ಅಲ್ಲಿ ಗುಜರಾತ್ ಅಲ್ಲಿ ಸುಮಾರು ಸಾವಿರಾರು ಜನರ ಹತ್ಯೆ ಆಯ್ತು. ಅಲ್ಲೆಲ್ಲ ನೀವು ಹೋಗಲ್ಲ. ನೀವು ಕಾರ್ಪೊರೇಟ್ ಆಫೀಸ್ಗಳಿಗೆ ಕುಮ್ಮಕ್ಕು ನೀಡಿ ಒಂದು ಲಕ್ಷಾಂತರ ಕೋಟಿ ದುಡಿತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಚಕಾರ ಎತ್ತಿದ್ದೀರಾ? ಈ ರೀತಿ ಬೆಲೆ ಏರಿಕೆ, ನಿರುದ್ಯೋಗ. ಇಂದು ನಮ್ಮ ಇಡೀ ನಮ್ಮ ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷ ನಿರುದ್ಯೋಗಿಗಳಿದ್ದಾರೆ. Second P U C degree pass ಮಾಡಿರುವಂತಹ ವ್ಯಕ್ತಿಗಳು, ಯುವಕರು ಇಪ್ಪತ್ತೆಂಟು ಲಕ್ಷ ಜನರು ಒಂದು ವರ್ಷಕ್ಕೆ second P U C, S S L C, degree pass ಆಗಿ ಅವರು ಮುನ್ನೆಲೆಗೆ ಬರ್ತಿದ್ದಾರೆ. ಅವ್ರಿಗೇನಾದ್ರು ಉದ್ಯೋಗ ಕೊಡುವಂತ ನಿಮ್ಮಲ್ಲಿ ಒಂದು ಯೋಜನೆ ಇದೆಯಾ? ಇಲ್ಲ. ಆ ಯೋಜನೆಯನ್ನೆಲ್ಲ ನಿಮ್ಮ ನಿಮ್ಮ ಒಂದು ಕಾಳಜಿ ಏನಿದೆ ಅಂದ್ರೆ, ನಿಮ್ ಕಾಳಜಿ ಆ ನಿಮ್ ಕಾಳಜಿ ನೀವು ಮಾತ್ರ ಮುಂದೆ ಬರಬೇಕು, ಆ ಒಂದು ಯೋಜನೆ ಮಾಡ್ಕೊಂಡು ನೀವು ಮುಂದುವರಿತಿದ್ದಾರ. ಅದನ್ನ ವಿರುದ್ಧವಾಗಿ ನಾವು ಇಂದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಡೀ ನಮ್ಮ ಈ ಗಾಂಧಿವನದಲ್ಲಿ ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದ್ದೇವೆ. ಈ ಒಂದು ನಾವು ಸೇರಿರತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಯಶಸ್ವಿಯಾಗಿ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ನಾನು ಕೋರ್ಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸ್ಟಾರ್ಟ್ ಕರೋ ಗಾಡಿ ಆರು.